ರೈತರ ಮೇಲೆ ವಿನಾಕಾರಣ ಪ್ರಕರಣ ದಾಖಲು, ಪೊಲೀಸ್ ಠಾಣೆ ಎದುರು ರೈತರ ಪ್ರತಿಭಟನಾ ಯತ್ನ. ಶಿಡ್ಲಘಟ್ಟ ತಾಲೂಕಿನಲ್ಲಿ ಕೆಐಎಡಿಬಿ ಜಮೀನು ನೀಡುವ ವಿಷಯದ ಬಗ್ಗೆ ರೈತರ ನಡುವೆ ಎದ್ದಿರುವ ಭಿನ್ನಾಭಿಪ್ರಾಯವು ಹೊಸ ಸುತ್ತು ತಾಳಿದೆ. ಕೆಐಎಡಿಬಿ ಜಮೀನು ನೀಡಲು ಸಿದ್ಧರಿರುವ ಮತ್ತು ವಿರೋಧಿಸಿರುವ ರೈತರ ನಡುವೆ ನಡೆದ ಮೊಬೈಲ್ ಸಂಭಾಷಣೆಯ ಆಧಾರದ ಮೇಲೆ ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಇದರ ವಿರುದ್ಧ ರೈತರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಪ್ರಕರಣದ ಆಧಾರದ ಮೇಲೆ ಕೆಲವು ರೈತರ ಬಂಧನ ಸಾಧ್ಯತೆ ಮೂಡಿರುವುದನ್ನು ಖಂಡಿಸಿ ಸೋಮವಾರ ರೈತರು ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸ್ ಠಾಣೆಯ ಮುಂಭಾಗ ಪ್ರತಿಭಟನೆಯಲ್ಲಿ ತೊಡಗಲು ಯತ್ನಿಸಿದರು. ಆದರೆ ಪೂರ್ವಾನುಮತಿ ಇಲ್ಲದ ಕಾರಣ ಪೊಲೀಸರು ರೈತರನ್ನು ಠಾಣೆ ಆವರಣದಲ್ಲಿಯೇ ತಡೆದರು. ಬಳಿಕ ರೈತ ಸಂಘದ ಪ್ರಮುಖರನ್ನು ಠಾಣೆಯ ಒಳಗೆ ಕರೆಯಿಸಿ ಪೊಲೀಸ್ ಅಧಿಕಾರಿಗಳು ಚರ್ಚೆ ನಡೆಸಿ ಸಮಸ್ಯೆ ಬಗೆಹರಿಸಿದರು. ಚರ್ಚೆ ವೇಳೆ ರೈತ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷ ಭಕ್ತರಳ್ಳಿ ಬೈರೇಗೌಡ ಮಾತನಾಡಿ, ನಾವು ಕೆಐಎಡಿಬಿಗೆ ಜಮೀನು ನೀಡುವುದಿಲ್ಲ. ಈ ಹೋರಾಟ ರೈತರ ಹಕ್ಕಿಗಾಗಿ. ಕೆಲವರು ಭೂಮಿ ನೀಡಲು ಸಿದ್ಧರಿರಬಹುದು, ಅದು ಅವರ ಆಯ್ಕೆ. ಆದರೆ ನಾವು ಮಾಡುತ್ತಿರುವ ಹೋರಾಟವನ್ನು ಇತರರ ಸಂಭಾಷಣೆಯ ಆಧಾರದ ಮೇಲೆ ದೂರು ದಾಖಲಿಸುವುದು ಹಾಗೂ ಅಮಾಯಕ ರೈತರ ಬಂಧನಕ್ಕೆ ಮುಂದಾಗುವುದು ನ್ಯಾಯಸಮ್ಮತವಲ್ಲ ಎಂದು ತಾಕೀತು ಮಾಡಿದರು. ಅವರು ಈ ಮೊಬೈಲ್ ಸಂಭಾಷಣೆಯಲ್ಲಿ ಮಾತನಾಡಿದವರು ಪರಸ್ಪರ ಪರಿಚಿತರೇ ಆಗಿದ್ದು, ಅವರ ಮಾತುಕತೆ ಆಧಾರವಾಗಿ ಇತರ ರೈತರ ಮೇಲೆ ಕೇಸು ದಾಖಲಿಸುವುದು ತಪ್ಪು ಎಂದು ಹೇಳಿದರು. ಯಾರಾದರೂ ತಪ್ಪು ಮಾಡಿದರೆ ಕಾನೂನಿನ ಪ್ರಕಾರ ಕ್ರಮ ವಹಿಸಲಿ, ಆದರೆ ರೈತರ ಮೇಲಿನ ಕೇಸು ಹಿಂದಕ್ಕೆ ತೆಗೆದುಕೊಳ್ಳಬೇಕು ಎಂಬುದಾಗಿ ರೈತ ಮುಖಂಡರು ಒತ್ತಾಯಿಸಿದರು. ಚರ್ಚೆ ವೇಳೆ ಮತ್ತೊಂದು ಪ್ರಮುಖ ವಿಷಯವಾಗಿ ಡೀಪ್ ಟೆಕ್ ಪಾರ್ಕ್ ಹೆಸರಿನಲ್ಲಿ ಕೆಲವರು ಬೋರ್ಡ್ಗಳನ್ನು ನೆಟ್ಟಿದ್ದು, ಅದು ಖಾಸಗಿ ರಿಯಲ್ ಎಸ್ಟೇಟ್ ಕಂಪನಿಗೆ ಸೇರಿರುವುದಾಗಿ ತಿಳಿದುಬಂದಿದ್ದು, ರೈತರು ಆ ಬೋರ್ಡ್ಗಳನ್ನು ಕಿತ್ತು ತಹಶೀಲ್ದಾರ್ಗೆ ಒಪ್ಪಿಸಿದ್ದಾರೆ ಎಂಬುದು ಪ್ರಸ್ತಾಪಿಸಲಾಯಿತು. ಜೊತೆಗೆ ಡ್ರೋನ್ ಮೂಲಕ ನಡೆದಿರುವ ಖಾಸಗಿ ಸರ್ವೆ ಮತ್ತು ಅದಕ್ಕೆ ರೈತರು ತಡೆ ನೀಡಿದ ಬಗ್ಗೆ ಮಾಹಿತಿ ಹಂಚಿಕೊಳ್ಳಲಾಯಿತು. ಇದಲ್ಲದೆ ತಾಲೂಕು ಕಚೇರಿಯಲ್ಲಿ ಕೆಐಎಡಿಬಿಗೆ ಸಂಬಂಧಿಸಿದ ಮಂಜೂರು ಕಡತ ನಾಪತ್ತೆಯಾಗಿರುವ ವಿಷಯವನ್ನು ರೈತ ಮುಖಂಡರು ಎತ್ತಿ ಹಿಡಿದರು. ಈ ಹಿಂದೆ ಕೆಲವು ಅಪಾರದರ್ಶಿ ಮಾಫಿಯಾ ಶಕ್ತಿಗಳು ರೈತ ಸಂಘಗಳ ನಡುವೆ ಹಾಗೂ ರೈತರ ನಡುವೆಯೂ ಬಿರುಕು ಉಂಟು ಮಾಡಲು ಯತ್ನಿಸುತ್ತಿವೆ ಎಂದು ಅವರು ಆರೋಪಿಸಿದರು. ಚರ್ಚೆಗೆ ಪ್ರತಿಕ್ರಿಯಿಸಿದ ಡಿವೈಎಸ್ಪಿ ಮುರಳೀಧರ್ ಅವರು, ಮೊಬೈಲ್ ಸಂಭಾಷಣೆಯ ಆಧಾರದಲ್ಲಿ ದಾಖಲಾಗಿರುವ ಪ್ರಕರಣ ಸೇರಿದಂತೆ ಯಾವುದೇ ಕೆಐಎಡಿಬಿ ಸಂಬಂಧಿತ ಪ್ರಕರಣಗಳ ವಿಚಾರದಲ್ಲಿ ನಿರಪರಾಧ ರೈತರ ವಿರುದ್ಧ ಕ್ರಮ ತೆಗೆದುಕೊಳ್ಳುವುದಿಲ್ಲ. ಪ್ರಾಥಮಿಕ ತನಿಖೆಯ ನಂತರ ಅವರ ಪಾತ್ರವಿಲ್ಲ ಎಂಬುದು ಸಾಬೀತಾದರೆ ಅವರ ವಿರುದ್ಧದ ಕೇಸು ವಾಪಸ್ ಪಡೆಯಲಾಗುವುದು ಎಂದು ತಿಳಿಸಿದರು. ಇನ್ನು ಪ್ರಕರಣ ಇದೀಗ ತನಿಖಾ ಹಂತದಲ್ಲಿದೆ. ಪ್ರಾಮಾಣಿಕ ತನಿಖೆ ನಡೆಸಿ ಎಲ್ಲವನ್ನೂ ಪಾರದರ್ಶಕವಾಗಿ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗುವುದು ಎಂದು ಅವರು ರೈತರ ಆತಂಕವನ್ನು ನಿವಾರಿಸಿದರು. ಈ ವೇಳೆ ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್, ಪಿಎಸ್ಐ ನಾಗರಾಜ್, ರೈತ ಸಂಘದ ಅಧ್ಯಕ್ಷ ತಾದೂರು ಮಂಜುನಾಥ್, ಹಿತ್ತಲಹಳ್ಳಿ ರಮೇಶ್, ವೀರಾಪುರ ಮುನಿನಂಜಪ್ಪ, ಎಜಿ ನಾರಾಯಣಸ್ವಾಮಿ, ಹಿರೇಬಲ್ಲ ಕೃಷ್ಣಪ್ಪ, ಎಣ್ಣೂರು ಮಂಜುನಾಥ್ ಮೊದಲಾದವರು ಉಪಸ್ಥಿತರಿದ್ದರು.
ಸರ್, ನಾವೇನು ಇವತ್ತು ಶಿಡ್ಲಘಟ್ಟ ಗ್ರಾಮಾಂತರ ಠಾಣೆಗೆ ಬಂದಂಥ ವಿಷಯ, 25ನೇ ತಾರೀಕು ಏನು ಜಂಗಮಕೋಟೆ ಹೋಬಳಿಯ ನಿಡುಪನಾಯಕನಹಳ್ಳಿ ಮತ್ತು ತಾದೂರು ಗ್ರಾಮದಲ್ಲಿ ಏನು ನಮ್ಮ ರೈತರ ಜಮೀನುಗಳನ್ನು ಮತ್ತು ಸರ್ಕಾರದ ಜಮೀನನ್ನು ಅಳತೆ ಮಾಡ್ತಾಯಿದ್ರು ಅಂತೇಳಿ ಹೇಳಿದ ನಂತರ ಏನು ನಮ್ಮ ರೈತರು ಅಲ್ಲಿ ಹೋಗಿ ಸಂಬಂಧಪಟ್ಟಂಥ ವ್ಯಕ್ತಿಗಳನ್ನು ವಿಚಾರ ಮಾಡಿ ತದನಂತರ ಸರ್ಕಾರದ ಪೊಲೀಸ್ ಇಲಾಖೆಗೆ ಮಾಹಿತಿಯನ್ನು ಕೊಟ್ಟು ಅವರು 1-1 ಕಳಿಸಿ ಸಂಜೆ ಆ ಎಕ್ವಿಪ್ಮೆಂಟು ಕೂಡ ತಗೊಂಡು ನಮ್ಮ ಪೊಲೀಸ್ ಇಲಾಖೆಗೆ ತಂದು ಕೊಟ್ಟಿದ್ದರು. ಅವತ್ತು ನಾವು ಕೂಡ ಸಂಜೆ ಟೌನಲ್ಲಿದ್ವಿ. ಬಂದು ಭೇಟಿ ಮಾಡಿದಾಗ ಇದು ಸ್ವಂತ ಜಮೀನನ್ನು ಅಳತೆ ಮಾಡ್ತಾ ಇರೋದು ಕಾನೂನು ಬಾಹಿರ ಮತ್ತು ಸರ್ಕಾರದ ಜಮೀನನ್ನು ಅಳತೆ ಮಾಡಿರೋದು ಕಾನೂನು ಬಾಹಿರ ಅಂತೇಳಿ ಅದು ಖಾತ್ರಿ ಆಯಿತು. ಅವರೇ ಸಂಬಂಧಪಟ್ಟಂಥ ಚನ್ನಕೇಶ ಮತ್ತು 4 ಜನ ಸರ್ವೇಯರುಗಳು ಕೂಡ ಒಪ್ಕೊಂಡು ನಾವು ಮಾಡಿರೋ ತಪ್ಪು ಚನ್ನಕೃಷ್ಣ ಅವರೇ ಒಪ್ಕೊಂಡಿದ್ದಾರೆ. ವಿಡಿಯೋನು ಕೂಡ ಅವತ್ತಿದೆ. ಅದ್ರಿಗೆ ನೋಡಿ ನೀವು FIR ಹಾಕಿ ಅಂತೇಳಿ ನಾವು ಹೇಳಿ ಅವರು ಹೋದ್ರು. ಹೋದ್ಮೇಲೆ ಮತ್ತೆ 25ನೇ ತಾರೀಕು ಕೊಟ್ಟಂತಾರೆ ಕಂಪ್ಲೇಂಟು. ಮತ್ತೆ 28ನೇ ತಾರೀಕು ರೈತರ ಮೇಲೆ 4 ಜನರ ಮೇಲೆ FIR ಹಾಕಿದ್ರು. ಅದಕ್ಕೆ ನಾವು ಇವತ್ತು ಯಾಕೆ ಹಾಕಿದ್ದೀರಿ ಅಂತೇಳಿ ನಾವು ಕೇಳಕ್ಕೆ ಬಂದಿದ್ದೀವಿ. ಕೇಳಿ ಈಗ ಸಂಬಂಧಪಟ್ಟಂಥ DSP ಅವರು ಇರ್ಬೋದು, ಸರ್ಕಲ್ ಇನ್ಸ್ಪೆಕ್ಟರ್ ಇರ್ಬೋದು ಮತ್ತು SI ಅವರಿಗೂ ಕೂಡ ಸೀರಿಯಸ್ ಆಗಿ ಹೇಳಿ, ನಾವು ಏನಾದರೂ ತಪ್ಪು ಆಗಿದ್ದರೆ ಆವತ್ತೇ ನೀವು 25ನೇ ತಾರೀಕೆ ನೀವು ಅದನ್ನು ಮಾಡಬೇಕಾಗಿ, ಈಗ ಯಾಕೆ ಹಾಕಿದ್ವಿ ಅಂತೇಳಿ ಅದು ಒಂದು 4 ಜನ ಮೇಲೆ ಏನು ಹಾಕಿದರೆ ಕಾನೂನು ಪ್ರಕಾರ ನಾವು ಅದನ್ನು ವಾಪಸ್ ಮಾಡ್ತೀವಿ ಅಂತ ಹೇಳಿ.
ಅಣ್ಣ, ಇವತ್ತು ನೀವು ಪ್ರತಿಭಟನೆ
ನಾವು ಈ ಒಂದು ಪ್ರತಿಭಟನೆ ಮಾಡಬೇಕು ಅಂತೇಳಿ ಸಾವಿರಾರು ಸಂಖ್ಯೆಯಲ್ಲಿ ನಾವು ಬರಬೇಕು ಅಂತ ನಿನ್ನೆ ತೀರ್ಮಾನವನ್ನು ಮಾಡ್ತಾ ಇದ್ವಿ. ಸಂಬಂಧಪಟ್ಟಂಥ ಇಲಾಖೆ ಏನು ನಿಮ್ಮ ಡಿಮ್ಯಾಂಡ್ಸ್ ಅಂದಾಗ ನಮ್ದು ಇಂಥ ಡಿಮ್ಯಾಂಡ್ ಐತೆ, ನಮ್ಮ ಮೂಲ ಬೇಡಿಕೆ ಒಪ್ಪಿಕೊಂಡ ಮೇಲೆ ನಾವು ದೊಡ್ಡ ಹೆಚ್ಚು ಜನ ಬರೋದು ಬೇಡ, ನಾವೊಂದು 100-150 ಜನ ಹೋಗುವಂತೆ 105 ಜನ ನಾವು ಇಲ್ಲಿ ಬಂದ್ವಿ. ಆದರೆ ಅವರ ಫಾರ್ಮೇಟಿವ್ ಪ್ರಕಾರ ನೀವು ನೋಟಿಸ್ ಕೊಟ್ಟಿಲ್ಲ, ಪ್ರತಿಭಟನೆ ಮಾಡೋಕ್ಕೆ ನೀವು ಬಂದಿದ್ದೀರಿ, ನೀವು ನೋಟಿಸ್ ಕೊಟ್ಟಿಲ್ಲ ಅಂತೇಳಿ ನಮ್ಮ ತಡೆದು ಒಂದು 10 ಜನ ಒಳಗಡೆ ಹೋಗಿ ಅದನ್ನು ಏನು ಆಗೈತೆ ಅನಾಹುತಗಳು ಆಗಬಾರ್ದು ಮುಂದೆ. ಇಲ್ಲೆಲ್ಲರೂ ಕೂಡ ನಮ್ಮ ತಾಲೂಕು ಭಾಳ ಒಂದು ಪ್ರೀತಿ ವಿಶ್ವಾಸದಿಂದ ಸಾಂಕೇತಿಕವಾಗಿ ಇರೋಂಥ ತಾಲೂಕಲ್ಲ. ಹಿಂದಿನಿಂದನೂ ಕೂಡ ಅಹಿತಕರ ಘಟನೆ ಒಂದು ಬಿಟ್ಟರೆ, ಯಾವುದು ನಮ್ಮ 83ರಲ್ಲಿ ಆದಂಥ ಘಟನೆ ಬಿಟ್ಟರೆ ನಾವೆಲ್ಲ ಕೂಡ ಅಣ್ಣ ತಮ್ಮಂದ ರೀತಿಯಲ್ಲಿ ಆ ರೀತಿ ಮುಂದುವರಿಬೇಕು ಅಂತೇಳಿ ನಾವು ಇದುವರೆಗೂ ಚರ್ಚೆ ಮಾಡಿ ಅದನ್ನು ತಾರೀಖ ಹಂತವನ್ನು ಆಗಬೇಕು ಅಂತೇಳಿ ಬಂದಿದ್ದೀವಿ.
ಸರ್, ಈಗ ಪರಾಲಾಗಿರುತ್ತೆ, ಅದ್ರ ಬಗ್ಗೆ ತಾವು.
ಈಗ ಯಾವುದೇ ಒಬ್ಬ ವ್ಯಕ್ತಿ ತಲೆ ತೆಗಿತೀನಂಥದ್ದು ಅಥವಾ ಅಹಿತಕರ ಘಟನೆ ಮಾಡೋದು ಅದು ಕಾನೂನು ಬಾಹಿರ. ಇದು ಮೂಲ ಎಲ್ರಿಗೂ ಕೂಡ ಕಾನೂನಾತ್ಮಕವಾಗಿ ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನಾತ್ಮಕವಾಗಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಮಾಡಿರುವಂಥದ್ದು ಆದರೆ ಆ ಸಂಭಾಷಣೆ ಮಾಡುವ ಸಂದರ್ಭ ಐತಲ್ಲ, ಅದು ಬಹಳ ಚಿಂತನೆ ತಮ್ಮಂಥವ್ರು ಮಾಡಬೇಕು. ತಮ್ಮಂಥವರು ಬುದ್ಧಿಜೀವಿಗಳು, ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರು, ಇನ್ನೂ ಅನೇಕ ಬುದ್ಧಿಜೀವಿಗಳು ಚರ್ಚೆ ಮಾಡಬೇಕು. ರಾತ್ರಿ 9:30 10 ಗಂಟೆಯಲ್ಲಿ ಫೋನ್ ಮಾಡಿ ಆ ಸಂಭಾಷಣೆ ನಾನು ಹೆಚ್ಚು ಕಮ್ಮಿ ನೋಡಿರೋದು, ತಾವೇ ಅದು ಹೆಚ್ಚಿನ ರೀತಿಯಲ್ಲಿ ನೋಡಿರ್ತೀವಿ. ಆ ಸಂಭಾಷಣೆ ಯಾವ ರೀತಿ ಇತ್ತು ಅದರ ಬಗ್ಗೆ ತಾವು ಅದು ಕೂಲಂಕುಷ ಮಾತಾಡಿದ್ರೆ ತಪ್ಪು, ಯಾರೇ ಆಗಿರಲಿ ಯಾರೇ ಆಗಿದ್ರು ಕೂಡ ತಪ್ಪು ತಪ್ಪೇ.
ಈಗ
ಅದನ್ನ ನಾವು ಇಲ್ಲ ಅಂತ ಹೇಳೋದು. ಕಾನೂನು ಕ್ರಮ ಏನೈತೆ ಅದು ತಿಳಿಸಿ.
ಸಂದರ್ಭದಲ್ಲಿ ನಕ್ಸಲೈಟ್ ಅಂತಕ್ಕಂಥ ಪದ ಬಳಕೆ ಮಾಡಿದ್ರಿ, ಅವ್ರ ವಿರುದ್ಧ ಕ್ರಮ ಜರುಗಿಸಬೇಕು ಅಂತ ಹೇಳ್ಬಿಟ್ಟು ಇನ್ನೊಂದು ರೈತ ಸಂಘದ ಮುಖಂಡರುಗಳು ಪ್ರೆಸ್ ಮೀಟ್ ಮಾಡೋದು ಅಥವಾ ಹೇಳಿಕೆಗಳು ಕೊಡೋದು ಆಗಿದೆ. ಅದಕ್ಕೆ ನೀವೇನ್ ಹೇಳ್ತೀರಿ ಅಂತ?
ಈಗ ಇನ್ನೊಬ್ಬರ ಸಂಘದ ವಿಚಾರದಲ್ಲಿ ನಾನು ಮಾತಾಡೋಕ್ಕಾಗಲ್ಲ, ನಾವು ಅಷ್ಟು ದೊಡ್ಡ ಮನುಷ್ಯರಲ್ಲ. ನಾನು ಅವತ್ತು ಮಾನ್ಯ ಮಂತ್ರಿಗಳು ಏನು ಹೇಳಿಕೆಯನ್ನು ಕೊಟ್ಟಿದ್ರು ಆ ಹೇಳಿಕೆ ಪೂರಕವಾಗಿ ಹೇಳಿದ್ವಿ. ಮಾನ್ಯ DSP ಅವರಿದ್ರು, ಮಾನ್ಯ AC ಅವರಿದ್ರು, ಮಾನ್ಯ ತಹಶೀಲ್ದಾರ್ ಇದ್ರು. ಏನು ವಿಷಯ, ಮಂಗಳೂರು ಮತ್ತು ಮಲೆನಾಡು ಭಾಗದಲ್ಲಿ ಭೂ ಮಾಲೀಕರು, ಕಾರ್ಮಿಕರು ಮತ್ತು ಈ ಥರ ನಾಗರಿಕರ ಮೇಲೆ ನಡ್ಕೊಂಡಂಥ ಭೌಗೋಳಿಕ ಆ ಸಂದರ್ಭದಲ್ಲಿ ಅವರ ನೋವು ಯಾವ ರೀತಿ ಇತ್ತು, ಅವರು ಆ ನೋವನ್ನು ಅನುಭವಿಸಿ ಅವರು ನಕ್ಸಲೇಟ್ ಆದರು. ಅಲ್ಲಿ ನಾವಾಗ್ತೀವಿ ಅಂತ ಹೇಳಿರೋದಲ್ಲ, ನಾವು ನೇರವಾಗಿ ಹೇಳಿದ್ವಿ. ಅಂದ್ರೆ ಯಾಕೆ ಆ ಮಾತನ್ನ ಪೂರಕವಾಗಿ ಹೇಳಿದ್ವಿ ಅಂದ್ರೆ, ಮಾನ್ಯ ಮಂತ್ರಿಗಳ ಕೈಯಲ್ಲಿ ಸುಂಡ್ರಳ್ಳಿ ಗ್ರಾಮದಲ್ಲಿ 90 ಎಕರೆ ಜಮೀನನ್ನ ಸೈಟ್ಗಳು ಮಾಡಿದ್ದಾರೆ ಅಂತ ಹೇಳಿಸಿದ್ರು. ಅಲ್ಲಿ ಈಗ ದಾಖಲೆ ಸಮೇತ ಅವತ್ತು ನೋಡಿಸಿ ತಮಗೆಲ್ಲ ನೋಡಿಸಿದ್ದೀನಿ. ಅಲ್ಲಿ ಎಷ್ಟು ಜಮೀನಿತ್ತು ಸುಂಡ್ರಳ್ಳಿಯಲ್ಲಿ, ಈಗ ಎಷ್ಟು ಜಮೀನೈತೆ, ಎಲ್ಲಾದ್ರೂ 90 ಎಕರೆ ಆಗಿದ್ರೆ ನಾನು ವಸ್ತ್ರವನ್ನು ವಾಪಸ್ ಮಾಡ್ತೀವಿ ಅಂತೇಳಿ ಚಾಲೆಂಜ್ ಮಾಡಿ ತಾಲೂಕು ಆಡಳಿತ ಜಿಲ್ಲಾಡಳಿತಕ್ಕೆ ಹೇಳಿದ್ವಿ. ಆ ಪೂರಕವಾದಂಥ ಮಾತನ್ನು ಹೇಳಿದ್ವಿ ಇವತ್ತು.
KDB ವಿಚಾರ.
ಇಲ್ಲಿ KDB ಪ್ರತಿಷ್ಠೆ, ನಾವು ವೈಯಕ್ತಿಕವಾಗಿ ರೈತ ಬಾಂಧವರು, ಮೂಲತವಾದ ರೈತರು, ಬೆಳೆ ಇಡ್ತಾ ಇದ್ವಿ, ಭೂಮಿ ಬೇಕು, ನಮ್ಮ ತಾತ ಭೂಮಿ ಕೊಟ್ಟವನೆ, ನಮ್ಮಪ್ಪ ನಮಗ್ ಕೊಟ್ಟವನೆ, ನಾವು ನಮ್ಮ ಮಕ್ಕಳು ಕೊಡಬೇಕು, ವಿಶೇಷವಾಗಿ ಈ ಸಮಾಜನ ಸಾಕ್ಬೇಕು. ನಾವು ರೈತ ಸಂಘ ಒಂದೊಂದು ತಮ್ಮ ಸ್ನೇಹಿತರು ನಾನು ಕಳಕಳಿ ಮನವಿ ಮಾಡ್ತೇನೆ. 1980ರಲ್ಲಿ ರೈತ ಸಂಘ ಉದಯ ಆಯಿತು. ಅದೇ ರೀತಿ ದಲಿತ ಸಂಘ ಉದಯ ಆಯಿತು ರಾಜ್ಯದಲ್ಲಿ, ಮತ್ತು ಕನ್ನಡ ಸಂಘ ಉದಯ ಆಯಿತು. ಮೂರೂ ಸಂಘಟನೆಗಳು ಕೂಡ ಅಂದು 80ರ ದಶಕದಿಂದ ಇಂದು ಇದುವರೆಗೂ ಕೂಡ, ಮುಂದೆ ಇರುವರೆಗೂ ಕೂಡ ಆ ಬ್ಯಾನರಲ್ಲಿ ದಲಿತ ಸಂಘಟನೆ ಇರ್ಬೋದು, ರೈತ ಸಂಘಟನೆ ಇರ್ಬೋದು, ಕಾರ್ಮಿಕ ಯಾವುದು ನಮ್ಮ ಕನ್ನಡ ಸಂಘಟನೆ ಇರ್ಬೋದು, ಮೂರೂ ಸಂಘಟನೆಗಳಲ್ಲೂ ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಜಲ ನಮ್ಮ ಹಕ್ಕು, ನಮ್ಮ ಭಾಷೆ, ನಮ್ಮ ಹಕ್ಕು ಮೂರು ಕೂಡ ಐತೆ. ಅದಕ್ಕೆ ಯಾರೋ ಜವಾಬ್ದಾರಿ ಇರೋಂಥವ್ರು ಅಥವಾ ಇಲ್ದಂಥವ್ರು ಇದು ಬದ್ಧತೆಯಲ್ಲಿರ್ಬೇಕಾಯಿತು. ಭೂಮಿ ನನಗೆ ಬೇಕು ಅನ್ನೋ ಸಂಘಟನೆ ಆಗಬೇಕು. ಮೂರೂ ಸಂಘಟನೆಗಳು ಕೂಡ ಬದ್ಧತೆ ಇರಬೇಕು. ಬರೀ ಹಸಿರು ಶಾಲು ಹಾಕಿದ್ರೆ ಆಗೋದಿಲ್ಲ. ಆ ಬದ್ಧತೆಗೆ ನಾವೆಲ್ಲರೂ ಕೂಡ ಜವಾಬ್ದಾರಿ.
ಈಗ ನೀರಾವರಿ ಭೂಮಿಯನ್ನು ಹೊರತುಪಡಿಸ್ತಕ್ಕಂಥದ್ದು ಇನ್ನೊಂದು ಬಣ ಹೇಳ್ತೈತೆ.
ಈಗ ನಮ್ಮದು ಅವರವರ ಅಭಿಪ್ರಾಯ ಬೇರೆ. ಅಲ್ಲಿ 2824 ಎಕರೆ ಜಮೀನು ಐತೆ. ಈ 2823 ಎಕರೆ ಜಮೀನಲ್ಲಿ, 4 ಎಕರೆ ಜಮೀನಲ್ಲಿ ಸರ್ಕಾರದ್ದು ಅಂತೇಳಿ 700 ಎಕರೆ ಹೇಳು ಯಾರು ನಮ್ಮ ತಾಲೂಕಿನ ಆಡಳಿತ. ಆದರೆ ನಾವು ಹೇಳಿದ್ವಿ ಅದು ಅಲ್ಲ, ರೈತರು ಉಳ್ಕ ಮಾಡಿದ್ದಾರೆ, ರೈತರು ಉಳುಮೆ ಮಾಡ್ತಾವ್ರೆ, 50 ಹಾಕಿದ್ದಾರೆ, 53 ಹಾಕಿದ್ದಾರೆ, 57 ಹಾಕಿದ್ದಾರೆ, ಎಲ್ಲವೂ ಕೂಡ ರೈತರಿಗಿರ್ಬೇಕು ಅನ್ನೋದು. ಅಲ್ಲಿ ಒಂದು ಮೋಸ ಆಗೈತೆ. ಏನು PSL company ಅಂತೇಳಿ ಆ ಕಂಪನಿಗ ಕೆಲವೊಂದು ರೈತರು, ಅಮಾಯಕ ರೈತರು, ಹಿಂದುಳಿದಂಥ ರೈತರು, ಹೆಚ್ಚಿಗೆ ಹಿಂದುಳಿದಂಥ ರೈತರು ಅಲ್ಲಿ 1,50,000 ಈಗ ನಾವು ಸಂಬಂಧಪಟ್ಟಂಥ ಇವರು ಯಾವುದೋ ನಮ್ಮ ಇಲಾಖೆಗೆ ಕೊಟ್ಟಿದ್ವಿ. ಈಗ ಏನು ಮೋಸ ಮಾಡವ್ರೆ, ಆ ಮೋಸದ ಸಂಬಂಧಪಟ್ಟಂತ ಹೇಳಿದ್ವಿ. ಈಗ ಅವರು PSL ಕಂಪನಿಗ ಮಾಡ್ಕೊಂಡವ್ರೆ, ಅದು ಕಾನೂನು ಬಾಹಿರಾಗಿ ಮಾಡ್ಕೊಟ್ಟವ್ರೆ. ಆ ಒಂದು ಜನ ಉಳಿಸುವಂತ ಕೆಲಸ ಆಗ್ಬೇಕು. ಯಾರ ತಪ್ಪು ಮಾಡೋದು ಮಾಡಲಿ. ನಾವು ಕೂಡ ಸರ್ಕಾರದ ಇಲ್ಲಿದ್ದಿರ್ಬೋದು, ರಾಜ್ಯದ ಮುಖ್ಯಮಂತ್ರಿ ಗಮನಕ್ಕೂ ಕೂಡ ನಾವು ತಂದಿದ್ದೇವೆ. ಅದು ಸುಪ್ರೀಂ ಕೋರ್ಟಲ್ಲಿ ನಡೀತಾ ಇರೋದ್ರಿಂದ ಯಾರು ಮಧ್ಯ ಪ್ರವೇಶ ಮಾಡಬಾರ್ದು ಅಂತೇಳಿ ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು ನಮಗೆ.
ಅದು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಅದು ವೈಯಕ್ತಿಕನ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಹಸಿರು ಸೇನೆ ಸಂಘಟನೆಯ ಮುಖಂಡರನ್ನ ಸರ್?
ಅದು ನಮ್ಮ ರೈತ ಸಂಘದ ಅಥವಾ ಇನ್ನೊಂದು ರೈತ ಸಂಘದ ಅಲ್ಲ, ಅದು ಅವರವರ ವೈಯಕ್ತಿಕ ವಿಚಾರ. ನಮ್ಮ ರೈತ ಸಂಘ ನಾನು ಇದುವರೆಗೂ ಕೂಡ ಆತನ ನೋಡೇ ಇಲ್ಲ ಪುಣ್ಯಾತ್ಮ. ನಮ್ಮ ಸಂಘದಲ್ಲಿ ಅಥವಾ ಅವರ ಸಂಘದಲ್ಲಿ ಅಥವಾ ಇನ್ನೊಂದು ಸಂಘದಲ್ಲಿ ಅಲ್ಲಲ್ಲ, ನಾವು ನೋಡೇ ಇಲ್ಲಲ್ಲ ಅವ್ರನ್ನ ಇದುವರೆಗೂ. ಆಮೇಲೆ ಅವು ತಾವು ಬಹಳ ಬುದ್ಧಿಜೀವಿಗಳು ಅರ್ಥ ಮಾಡ್ಕೊಳ್ಬೇಕು. ಆ ಸಂಭಾಷಣೆ ಹೆಂಗಿತ್ತಂತ ತಾವು ಚಿಂತನೆ ಮಾಡಬೇಕು. ಆ ಸಂಭಾಷಣೆ ಪ್ರೈವೇಟ್ ಮಾಡೋ ರೀತಿಯಲ್ಲಿತ್ತ ಅಥವಾ ಆಕ್ರೋಶವಾಗಿತ್ತ ಅನ್ನೋದ್ರ ಬಗ್ಗೆ ಬಹಳ ಗಂಭೀರ ಐತೆ ಅದ್ರೊಳಗಡೆ. ಯಾಕಂದರೆ ಕೆಲವೆಲ್ಲ ಬಹಿರಂಗನೂ ಕೂಡ ಕೆಲವು ಹೇಳೋಕ್ಕಾಗಲ್ಲ, ಪ್ರೈವೇಟ್ ಮಾಡಂತ. ಇದು ಮೂಲ ಆಗಿರೋಂಥದ್ದು. ತಾವು ಇದು ಭಾಳ ಸೂಕ್ಷ್ಮತೆ. ಇದೆಲ್ಲ ಕಾಮನ್ ವಿಚಾರ ಆಗ್ಬಿಟ್ಟೈತಿ. ಈಗ ಸೂಕ್ಷ್ಮ ಆಗಿರೋದು ಯಾರು ಇದನ್ನ ಮಾಡಿಸ್ತಾ ಇದ್ದಾರೋ, ಸರ್ಕಾರದ ಕಚೇರಿಯಲ್ಲಿ ದಾಖಲೆ ತಗೊಂಡು ಹೋದ್ರಲ್ಲ ಸರ್ಕಾರದ ಕಚೇರಿಯಲ್ಲಿ ದಾಖಲೆ ತಕೊಂಡು ಹೋದ್ರಲ್ಲ, ಅವರು ಇದನ್ನೆಲ್ಲ ಮಾಡಿಸ್ತಾ ಇರೋರು. ಈಗ ಚರ್ಚೆ ಮಾಡಿದ್ವಿ, ಒಬ್ಬ ಅಧಿಕಾರಿನ ದಸ್ತಗಿರಿ ಮಾಡಿದ್ರಿ ಅಂದ್ರೆ ಯಾರೋ ಅಮಾಯಕ ಅವನು, ಅವನಿಗೆಲ್ಲ ಒಂದು ಸಣ್ಣ ಕಾಪಿ ಕೊಡಿಸಿ ಅವ್ನು ತಗೊಂಡೋದ್ರೆ ತಿಮಿಂಗ್ಲ ಆಯ್ತು, ಅವ್ನು ಹಿಡೀರಿ. ಇದೆಲ್ಲ ಆಡ್ತಾ ಇರೋದು ಭೂಮಿ ಕದಿಯಕ್ಕೆ ಜನ ಮಾಡ್ತಾವ್ರೆ. ಅವ್ರನ್ನ ಕಂಟ್ರೋಲ್ ಮಾಡಿದ್ರೆ ಈ KIADB ಸೋಲ. ನಾವಂತೂ 100ಕ್ಕೆ 200 ಭಾಗ ನಾವು ರೈತ ಪರವಾಗಿದ್ವಿ. ರೈತನ ಭೂಮಿ ಉಳಿಸ್ತೀವಿ, ನೀರಾವರಿ ಭೂಮಿ ಉಳಿಸ್ಬೇಕು ಮತ್ತು ಫಲವತ್ತಾದಂಥ ಕೃಷಿ ಭೂಮಿನ ಉಳಿಸ್ಬೇಕು. ಬರೀ ನೀರಾವರಿ ಭೂಮಿ ಉಳ್ಕೊಳ್ಳೋದಾದ್ರೆ ನಾವು ಗೋಡಂಬಿ ಹಾಕಿದ್ವಿ, ಈ ಕಡೆ ಮಾವಿನ ತೋಪು ಹಾಕಿದ್ವಿ, ಈ ಕಡೆ ನಾವು ರಾಗಿ ಬೆಳೀತಾ ಇದ್ವಿ. ಇವೆಲ್ಲ ಏನು ಫಲವತ್ತ ಭೂಮಿ ಅಲ್ವಾ, ಅವು ನಾವೇ ತಿಂತಾ ಇದ್ವಿ. 1 ಎಕರೆ ರಾಗಿ ಬೆಳೆದ್ರೆ, 1 ಎಕರೆ ರಾಗಿ ಬೆಳೆದ್ರೆ 10,000 ಜನಕ್ಕೆ ಒಂದ್ಸರಿ ಊಟ ಹಾಕ್ತೀವಿ. 10,000 ಜನಕ್ಕೆ 1 ಎಕರೆಯಲ್ಲಿ ರಾಗಿ ಬೆಳೆದ್ರೆ ಊಟ ಹಾಕ್ತೀವಿ. ಬರೀ ರೈತರಲ್ಲ, ಎಷ್ಟೋ ಪ್ರಾಣಿ ಪಕ್ಷಿಗಳಿಗೆ ಊಟ ಹಾಕ್ತೀವಿ ನಾವು. ಇವತ್ತು ಮಾವು ಎಷ್ಟು ಹಣ್ಣು ತಿಂತೀವಿ ನಾವೆಲ್ಲ, ಬೇರೆ ಬೇರೆ ಜನ, ಬೇರೆ ಬೇರೆ ಪಕ್ಷಿಗಳು, ಬೇರೆ ಬೇರೆ ರೀತಿಯಲ್ಲಿ. ಗೋಡಂಬಿ ಅವು ಫಲವತ್ತಾದ ಅಂದ್ರೆ ನೀರಾವರಿ ಭೂಮಿ ಅಲ್ವೇ ಅಲ್ವಾ? ಗೋಡಂಬಿ ಇವೆಲ್ಲನೂ ಕೂಡ ಮಾವು ನೀರಾವರಿ ಅಲ್ವೇ? ಎಲ್ಲ ಭೂಮಿನೂ ಉಳಿಲಿ. ಆಮೇಲೆ ನಾವು ಮೂಲತಃ ಕಾರ್ಮಿಕರನ್ನು ಉಳಿಸುವಂಥ ಜನ ರೈತರು. ದಿನಾನೂ ಕೂಡ ಕೃಷಿಯಲ್ಲಿ ಕಾರ್ಮಿಕರನ್ನು ಉಳಿಸುವಂಥ ಜನ. ನಾವೇ ಹೊರಟೋದ್ಮೇಲೆ ಆ ಕಾರ್ಮಿಕರ ಗತಿ ಏನಾಗಬೇಕು? ಯಾರೋ ಹೇಳ್ತಾರೆ ಕೈಗಾರಿಕೆಗಳು ಬಂದೆ ಕಾರ್ಮಿಕ, ಅವ್ರಿಗೊಂದು ತಾವು ದಯಮಾಡಿ ಕ್ವಶನ್ ಮಾಡಿ ಸರ್. ನಮ್ಮ ಜಿಲ್ಲೆಯಲ್ಲಿ, ಪಕ್ಕದ ಜಿಲ್ಲೆಯಲ್ಲಿ ಎಷ್ಟು ಜನ ಕನ್ನಡಿಗರಿಗೆ ಕೊಟ್ಟಿದ್ದಾರೆ, ಎಷ್ಟು ಜನ ಕನ್ನಡಿಗರಿಗೆ ಕೊಟ್ಟವ್ರೆ, ನಮಗ್ ಕೂಡ ಅಂತಲ್ಲ, ಎಷ್ಟು ಜನ ಕನ್ನಡಿಗರಿಗೆ ಕೊಟ್ಟವ್ರೆ. ತಾವೇ ಒಂದು ದಿನಪತ್ರಿಕೆಗಳು ವರದಿ ಮಾಡಿದ್ರಿ, ರಾಮನಗರ ಜಿಲ್ಲೆ ಬಿಡದಿಯಲ್ಲಿ 10,500 ಜನ ಹೊರ ದೇಶದಿಂದ, ಹೊರ ಜಿಲ್ಲೆ, ಹೊರ ರಾಜ್ಯದಿಂದ ಬಂದವರೇ. ಅಲ್ಲಿ ನಮ್ಮ ಸಂಸ್ಕೃತಿನ ಹಾಳಿ ಮಾಡೋರಂತೇಳಿ ಪ್ರಜಾವಾಣಿಯಲ್ಲಿ ಡೀಟೇಲ್ಸ್ ಒಂದು ವರದಿ ಮಾಡಿದ್ರು. ನಮ್ಮ ಕಲೆ, ನಮ್ಮ ಸಂಸ್ಕೃತಿ, ನಮ್ಮ ಪರಿಸರ ಎಲ್ಲ ಹೋಗಿತ್ತು. ಅದನ್ನು ದಯಮಾಡಿ ನನ್ನ ಸ್ನೇಹಿತರಲ್ಲಿ ಮನವಿ, ನಾವು ಮೂಲತಃ ರೈತರು, ರೈತರ ವಿಚಾರದಲ್ಲಿ ಏನಾದರೂ ತಪ್ಪಿದ್ರೆ ನೇರವಾಗಿ ನಮ್ಮನ್ನು ಕೇಳಿ, ತಪ್ಪಿದ್ರೆ ಇಲ್ಲ ವಿಶ್ವಾಸದಲ್ಲಿ ಇದ್ವಿ ನಾವೆಲ್ಲ ಹಿಂಗೇ ಇರವ, ಯಾರಾದರೂ ತಪ್ಪು ಮಾಡ್ತಾ ಇದ್ರೆ ತಿದ್ದುವ ಕೆಲಸ ತಾವು ಮಾಡಿ ಅಂತೇಳಿ ನನ್ನ ಕಳಕಳಿಯ ಮನವಿ.